में क्या मजा है, जिंदगी में दुश्मन नहीं तो जीने के लिए क्या मजा है। ನರಳಿ ನರಳಿ ಸಾಯ್ಬೇಕು ಇವತ್ತು ಆ ಮುದುಕ, ಆ ರೀತಿ ಮಾಡ್ತೀನಿ ಅವನಿಗೆ.
ಸವಾಲೊಂದು ನಿನ್ನ ಮ್ಯಾಲೆ ಶಾಯಿರಕ, ಸವಾಲೊಂದು ನಿನ್ನ ಮ್ಯಾಲೆ ಶಾಯಿರಕ, ಸವಾಲೊಂದು ನಿನ್ನ ಮ್ಯಾಲ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ, ಸವಾಲೊಂದು ನಿನ್ನ ಮ್ಯಾಲ ಶಾಯಿರಕ. ಲಂಗ ದೌಣಗ ಮಸ್ತ ಕಾಂತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತಿದ್ದಿ ಪುಣ್ಯ. ಲಂಗ ದೌಣಗ ಮಸ್ತ ಕಾಂತಿಲ್ಲ ವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತಿದ್ದಿ ಪುಣ್ಯ. ಚಾ ಚುರುಮುರಿ ತಿನ್ನಕ ಕರೆದನು ಆಚನ್ಯ, ಚಾ ಚುರುಮುರಿ ತಿನ್ನಕ ಕರೆದನು ಆಚನ್ಯ, ನೀ ಬಂದಿ ಅಂತ ಓಡಿ ಬಂದೆ ಲಾವಣ್ಯ ಲಾವಣ್ಯ. ಏನು ಕೊಡ ದೊಡ್ಡದು, ನಡ ಸಣ್ಣದು, ಮತ್ತೆ ಟೊಂಕ ಲಟಕ್ಕಂದತ್.
ಹೋಗ್ಲಿ ಬಿಡ್ರಿ, ಊರಿಂದ ಯಾವಾಗ ಬಂದ್ರಿ?
ನಾ ಭೂಮಿಗೆ ಬಂದು 65 ವರ್ಷ ಆತು ನೋಡು.
ನೀವು ಭೂಮಿಗೆ ಬಂದಿದ್ ಕೇಳ್ತಾ ಇಲ್ಲ ನಾನು, ಊರಿಂದ ಯಾವಾಗ ಬಂದ್ರಿ ಅಂತ ಕೇಳ್ತಾ ಇದ್ದೀನಿ.
ಬಂದು ಅರ್ಧ ತಾಸು ಆತು ನೋಡು. ಏನು ಫಿಗರ್ ಭಾರಿ ಆಗ್ಯದ, ಪರ್ಸನಾಲಿಟಿ ಭಾರಿ ಆಗ್ಯದ. ನಿಮ್ಮ ಅಪ್ಪ ಎಲ್ಲಾರ ಒಂದು ಹುಡುಗನ್ ನೋಡ್ಯಾನಿಲ್ಲ, ಪಾರ ಯಾವತ್ತು ಸಿಕ್ಕಿಲ್ಲ ಪೂರಿಗೆ.
ನೀವ್ ಇದ್ದೀರಲ್ಲ.
ನೋಡ್ಯಾಳ, ಎಳಕ ಮುದುಕನ ಚಾನ್ಸ್ ಹೊಡಿಬೇಕಂತ ಮಾಡ್ಯಾಳ. ಏನು ಉಳ್ದಿಲ್ಲವ ಇದ್ರಾಗ, ಸೀಸನ್ ಮುಗ್ದದ, ಕೆಲಸ ನೀಗಂಗಿಲ್ಲ, ಡಬ್ ಬೀಳದಟ್ಟೆ ಕೆಲಸ. ಎಲ್ಲಿ ಬೇಕಲ್ಲಿ ಎಲ್ಲ ಸ್ಪೇರ್ ಪಾರ್ಟ್ ಲೂಸ್ ಆಗ್ಯಾವ ಇವು.
ಇನ್ನೊಂದ್ ಸರ್ತಿ ಬರ್ಬೇಕಾದ್ರೆ ನನಗೆ ಮೊದ್ಲೇ ಹೇಳಿ, ಪಾನ ಪಕ್ಕಡ್ ತೊಗೊಂಬರ್ರಿ, ನಾನು ಟೈಟ್ ಮಾಡಿ ಕಳಿಸ್ತೀನಿ.
ಅಲ್ಲ, ನೀನ್ ನೋಡಿದ್ರೆ ಬರೋಬ್ಬರಿ ಟೈಟ್ ಮಾಡ್ತಾನದು ಗೊತ್ತದ. ಗ್ಯಾರೇಜಕ್ಕೆ ಗಾಡಿ ಬಿಡ್ಬೇಕಂದ್ರೆ ಒಳ್ಳೆ ಗ್ಯಾರೇಜ್ ಸಿಗಲ್ಲ ಆಗ್ಯಾವ.
ಹುಡುಕ್ಯಾಡ್ಬೇಕ್ರಿ.
ಸಿಕ್ಕವು ಎಲ್ಲ ಬೆಳಗಾವಿ ಜಿಲ್ಲದ ಸಿಕ್ಕುವ ಅವು ಅಲ್ಲೇ ಗಪ್ಪಾಗ್ಯಾವ ಯವ್ವ.
ಬೆಳಗಾವ್ ಜಿಲ್ಲೆದು ಭಾಳ ಸ್ಟ್ರಾಂಗ್ ಇರ್ತಾವ, ಹುಷಾರಾಗಿರ್ರಿ.
ವಜ್ಜೆ ಆಗ್ಯದ ಹೋಗು ಮತ್ತೆ.
ಏನ್ ತಯಾರು ಕೊಟ್ರಿ ಮಗಳಿಗೆ? ಏ ಭಾರಿ ಬೆರಿಕಿ ಅದಪ್ಪ. ಅವಿ ಸಾರ್ಸವ್ವ ಮಗು ಸಾರ್ಸು.
ಸರ್ಸಮ್ ಅಂತೀವ ಏನ್ ಸರ್ಸಮ್ ಅಂತೀವ?
ಸರ್ಸು ಸರ್ಸು.
ಹೇಳಪ್ಪ.
ಬಜಾರ್ದಾಗ ಹೋಗ್ತೀನಿ, ಏನೇನ್ ತರಲಿ ನಿನಗೆ?
ಬರ್ಬೇಕಾದ್ರ ಒಂದ್ 5 ಕಿಲೋ ಗೋಡಂಬಿ, ಒಂದ್ 5 ಕಿಲೋ ದ್ರಾಕ್ಷಿ, ಒಂದ್ 10 ಕಿಲೋ ಮಣಕ, ಒಂದ್ 15 ಕಿಲೋ ಪಿಸ್ತಾ.
ಒಟ್ಟು ಎಲ್ಲ ರೊಕ್ಕ ಖಲಾಸಾಗಿ ಹೊಲ ಬೀಳ ಕೆಡಿ ಹೊಯ್ಕೊತ ಹೋತೀವಿ ನಾವು.
ಏಕೆ?
ದೊಡ್ಡ ಚಂದ ಹೇಳ್ತೀವಿ, ಅದು 5-5 ಕಿಲೋ 10-10 ಕಿಲೋ.
ಅಲ್ಲ ಚಿಕ್ಕಪ್ಪ, ನೀ ನಮ್ಮ ಊರಿಗೆ ಬರೋದ ಅಪರೂಪ. ಬಂದ್ರು ಒಂದ್ 6 ತಿಂಗಳಿಗೊಮ್ಮೆ 7 ತಿಂಗಳಿಗೊಮ್ಮೆ ಬರ್ತಿ. ನೀ ಬರೋತನ ಆಗ್ಬೇಕಲ್ಲ.
20 ರೂಪಾಯಿ ಕೊಡ್ತೀನಿ.
20 ರೂಪಾಯಿದಾಗ ಏನ್ ಬರ್ತೈತಿ?
10 ರೂಪಾಯಿ ಹುಣ್ಚಿಕಾಯಿ ತಗೋ, 10 ರೂಪಾಯಿ ಬೆಲ್ಲ ತಗೋ, ಕೊಟ್ಟೆ ಅವನವನು ಒಂದು ಗಣಕಿಗೆ ಹಚ್ಚಿ ಬೆಳತನ 3 ದಿನ ತನ ಜೊಗತಿ ನೋಡು.
ಸಣ್ಣ ಕೂಸ್ ನೋಡ ಜಕ್ಕೋತ್ ಕುಂದ್ರಾಕ.
ಪನ್ನಸ್ ತಗೋವಿ ಪನ್ನಸ್.
ಅದೆಲ್ಲ ನಂಗೆ ಆಗಂಗಿಲ್ಲ. 2000 ರೂಪಾಯಿ ಕೊಡ್ಬೇಕಂದ್ರ ಕೊಡ್ಬೇಕು ನೋಡಿ.
ಏ ನಿನ್ನ ಅವ್ನು 2000 ಎಲ್ಲಿ ಬಡ್ಡಿ ಹಂಗೆ ತಂದಿ ನೀವೇ?
ನನಗೇನಾಯ್ತು? 2000 ರೂಪಾಯಿ ಕೊಡು ಹೋಗು.
ಅಲ್ಲ, ಒಂದು 500 ತಗೋ.
ಆಗಂಗಿಲ್ಲ, 2000ನ ಬೇಕು.
ಹ್ಞೂ
2000ನ ಕೊಡು ಅಂದೆ.
ಯವ್ವ ಯವ್ವ
ಏನಾಗೈತಿ? ಯಾಕೆ ಓಡಾಡತ್ತಿ ಹೇಳು.
ಯಪ್ಪ, ಒಂದು ಕಪ್ ಚಾ ಕೊಟ್ಟಂಗ ಮಾಡಿ ಬಂಡಲ್ ಗಪ್ ಮಾಡ್ರಿ ಅಲ್ಲೋ ನಿಮ್ಮವ್ರ.
ಆ
ನೀನು ಕಾಲು ಬೀಳ್ತೀನವ್ವ, ಹೊಲ ಬೀಳ್ತದ, 3000 ತಗೋ, ನಮ್ಮ ರೊಕ್ಕ ಕೊಡು.
ಯಾರಿಗೆ ಹೇಳತ್ತೀನಿ?
ದೇವರಾಣಿ ಮಾಡಿ ಹೇಳ್ತೀನಿ, ನಿನ್ನ ಬಿಟ್ಟು ಬೇರೆದವ್ರ ಕದಂಗಿಲ್ಲ ನನ್ನ ರೊಕ್ಕ.
ಏ
ಇದು ಕೆಲಸ ನಿಂದಿ ಅದ ತಾಯಿ.
ದಾರ ಬರ್ಬೇಕಾರೆ ಎಲ್ಲಾರು ಬೀಳಸ್ಕೊಂಡ್ ಬಂದಿ ಏನ್ ನೋಡಲ್ಲ.
ಹುಚ್ಚು ನನ್ನ ಮಗ ಏನೋ, ನಾ ಸಣ್ಣ ಕೂಸ ಬಿಡ್ಕೊಂಡು ಬಳಕ ನೀ ಎಲ್ಲರ ಮುಂದೆ ತೋರಿಸಿ ಕಿಶದಾಗ ಇಟ್ಟಿನಿ.
ಹ
ಯವ್ವ ಹೊಲ ಬೀಳ್ತದ, ನಿಮ್ಮ ಅವ್ವ ಹೊಡಿತಾಳ ನನಗೆ, ನೀ ಕಾಲು ಬೀಳ್.
ಹಂಗಾರ ತಡಿ, ನಮ್ಮ ಮಾವನ ಒಂದ್ ಮಾತು ಕೇಳ್ತೀನಿ.
ಏಯ್, ಆಸ್ತಿ ಕಳ್ಕೊಂಡ ನಾವ ಕಳ್ತನ ಮಾಡಿಲ್ಲ, ಮತ್ತ ಅವರೆಲ್ಲರೂ ಸೇರಿ ನನಗೆ ಮೆಟ್ಟಿಲ್ ಹೊಡೆದಾರ.
ರೊಕ್ಕ ಬೇಕಿಲ್ಲ ನಿನಗ, ಸುಮ್ ಕುಂದ್ರ ನಾ ಕೇಳ್ತೇನೆ. ಮಾವ, ನಮ್ಮ ಚಿಕ್ಕಪ್ಪ ಕೋಟು ಬಿಚ್ಚಿಟ್ಟು ಹೋದಾಗ ನೀವ್ ಇಲ್ಲೇ ಇದ್ರಿ ತಾನೆ?
ಹೌದು, ಇಲ್ಲೇ ಇದೆ. ಏನೀಗ?
ಹಾಗಿದ್ರೆ ಆ ಕೋರ್ಟ್ನಲ್ಲಿದ್ದ ನೋಟು ಮಾಯವಾಗಿದ್ದೆಲ್ಲಿ?
ನನಗೇನು ಗೊತ್ತು?
ನನಗೆಲ್ಲಾ ಗೊತ್ತು. ಮಾಂತೇಶನ ಕಾಲೇಜಿನ ಫೀ ಹಣ ತುಂಬೋದಕ್ಕಾಗಿ ಆ ಹಣನ ನೀವೇ ಕದ್ದಿದ್ದೀರಾ.
ಬುದ್ಧಿಯನ್ನ ಶುದ್ಧಿಯಲ್ಲಿಟ್ಟುಕೊಂಡು ಮಾತನಾಡು ಸರಸ್ವತಿ. ಈ ಮನೆಯ ಯಜಮಾನನಾದ ನನ್ನ ಮೇಲೆ ಕಳ್ಳತನದ ಅಪವಾದ ಹೊರಿಸ್ತಾ ಇರೋ ನೀನು ನಿನ್ನ ಚಿಕ್ಕಪ್ಪ ಜೇಬಿನಲ್ಲಿ ನೋಟಿನ ಕಟ್ಟುಗಳನ್ನು ಇಟ್ಟುಕೊಂಡು ಬಂದದ್ದನ್ನ ಕಣ್ಣಾರೆ ಕಂಡಿದ್ದೀಯಾ? ಒಂದ್ ವೇಳೆ ಬರುವಾಗ ಆ ನೋಟಿನ ಕಟ್ಟುಗಳು ದಾರಿಯಲ್ಲೇ ಬಿದ್ದಿರಬಾರ್ದೇಕೆ?
ಏನ್ ಮಾತಾಡ್ತೀರಿ? ನಿಮ್ಮ ಮುಂದೆ ತೋರಿಸಿ ಕಿಶದಾಗ ಇಟ್ಕೊಂಡಿನಿ. ಒಮ್ಮಿಂದ ಒಮ್ಮೆ ಗಪ್ಪೆ ಆಗ್ಯಾವ, ನಿಮ್ಮ ಮನೆಯನ್ನ ಬಿಟ್ಟು ಎಲ್ಲಿ ಹೋಗ್ತಾವ?
ಏನಾಗಿದೆ ರಗಳೆ?
ಇನ್ನು ಏನಾಗ್ಬೇಕ್ರಿ? ಆಗ್ಬೇಕಾಗಿರೋದೆಲ್ಲ ಆಗಿ ಹೋಗಿದೆ.
ಅಂದ್ರೆ
ನಮ್ಮ ಚಿಕ್ಕಪ್ಪ ಶೇಂಗಾ ಬೀಜ ನನ್ನ ಮಾತಿನ ಮೇಲೆ ನಿಮಗಿನ್ನೂ ಅನುಮಾನವೇನು?
ಅತ್ತಿಗೆ, ನಮ್ಮ ತಂದೆಯವರು ಹಣ ಕಳುವು ಮಾಡೋರಲ್ಲ, ದಯವಿಟ್ಟು ಆ ರೀತಿ ಅಪವಾದ ಹೊರಿಸ್ಬೇಡಿ ನಮ್ಮ ತಂದೆ ಮೇಲೆ.
ಕಳು ಮಾಡುವವರಲ್ಲ, ಕಳು ಮಾಡಿ ಬದುಕುವ ಮನೆ ಕುಲದೇವರು.
ಅಪ್ಪ, ಸರಸ್ವತಿ ಹೇಳುವ ಮಾತು ಸತ್ಯವೇನಪ್ಪ?
ಮಹೇಶ,
ನಿನಗೂ ನನ್ನ ಮೇಲೆ ಸಂದೇಹ ಏನು? ಅಪ್ಪ, ಸಂದೇಹದ ಮಾತಲ್ಲಪ್ಪ, ಮನೆತನದ ಮರ್ಯಾದೆಯ ಪ್ರಶ್ನೆ. ಇವರೆಲ್ಲರೆದುರಿಗೆ ತಮ್ಮ ಜೇಬುಗಳನ್ನು ತೋರಿಸಿ ಕಳುವು ಮಾಡಿಲ್ಲ ಅಂತ ಸಿದ್ಧಪಡಿಸಿ ಬಿಡಿ.
ಏನಪ್ಪ ಮಹೇಶ, ಮಡದಿ ಮಾತಿನ ಮೇಲೆ ವಿಶ್ವಾಸವಿಟ್ಟು ಹಣದ ತಂದೆಯನ್ನೇ ಪರೀಕ್ಷಿಸುವ್ಯಾ? ಒಡಲ ತೆರೆದ ಹಣದ ತಾಯಿಗಿಂತ ಈ ನಿನ್ನ ಹೆಂಡತಿ ಹೆಚ್ಚಾದಳೇನೋ ನಿನಗೆ?
ನೀನೇ ನೋಡು ಗೌರ, ಕಲಿಯುಗದ ಪರಿಭ್ರಮಣೆಯನ್ನ. ಹೂವು ಮಾರುತ್ತಿದ್ದ ಸ್ಥಳದಲ್ಲಿ ಹುಲ್ಲಿನ ಮಾರಾಟವಾಗುತ್ತಿರುವ ಬಗೆಯನ್ನ. ಅನ್ಯರ ಮಾತಿಗೆ ಮನ್ನಣೆ ಕೊಟ್ಟು ಹೆತ್ತ ಕಂದನೆ ಜನ್ಮ ಕೊಟ್ಟ ತಂದೆಯನ್ನ ಪರೀಕ್ಷಿಸುವ ರೀತಿ ಇದೇ ಕಲಿಯುಗದ ಕರ್ಮ ನೀತಿ.
ಕಲಿಯುಗದ ಕಾಲಗರ್ಭದಲ್ಲಿ ಧರ್ಮ ಅಳೆದು ಕರ್ಮ ತಲೆ ಎತ್ತಿ ನಿಂತಿರುದ್ರಿಂದಲೇ ಹಣ ಕಳೆದುಕೊಂಡು ಹೆಣದಂತಿರುವ ನೀವು ಮನೆಗೆ ಬಂದ ಬೀಗರ ಜೇಬಿನಿಂದ ಹಣವೇ ಕದ್ದಿರೆಂದ ಮೇಲೆ ಹಿರಿತನವ ತೊಳೆದು ಕಿರಿತನ ತಲೆ ಎತ್ತಿ ನಿಲ್ಲೋದ್ರಲ್ಲಿ ಏನ್ ಆಶ್ಚರ್ಯ ಇದೆ? ಹೆಸರೇಕ್ರಿ, ತಂದೆ ತಾಯಿಗಳೆಂಬ ಮಮತೆಗೆ ಮನಸ್ಸೋತು. ನೋಡಿ, ಮೊದಲು ನಿಮ್ಮ ತಂದೆ ಅವ್ರನ್ನ ಪರೀಕ್ಷೆ ಮಾಡಿ, ಆಮೇಲೆ ಬೇಕಾದ್ರೆ ನನಗೆ ಶಿಕ್ಷೆ ಕೊಡಿ.
ನಿನ್ನ ಮಾತಿನ ತಂದೆಯವರು ಪರೀಕ್ಷೆ ಮಾಡ್ತೇನೆ, ಆಮೇಲೆ ನಿನ್ನ ಶಿಕ್ಷೆ ಕೊಡ್ತೇನೆ. ತೋರಿಸಪ್ಪ.
ಸರ್ಸು, ನೀನು ನಮ್ಮ ಮನೆಗೆ ಹಿತಕಾರಿಯಾಗಿ ಬರ್ಲಿಲ್ವ? ಮಹಾಮಾರಿ ಆಗಿ ಬಂದೆ. ಹುಟ್ಟಿದ ಮನೆಗೂ ಕೊಟ್ಟ ಮನೆಗೂ ಹೆಸರು ತರಬೇಕೆಂದು ಮರೆತು ಬಿಟ್ಟಿಯ ಹೆಮ್ಮಾರಿ. ಊರಿಗೆ ಉಡಾಳೆಂದು ಬಿರುದು ಪಡೆದಿ. ನೀನು ಚಿಕ್ಕಪ್ಪನ ಮಾತೆ ನಿನಗೆ ವೇದ ವಾಕ್ಯವಾಗಬೇಕೆ?
ಅತ್ತೆ, ನಾಲ್ಗೆನ ಹತೋಟಿಲಿ ಇಟ್ಕೊಂಡು ಮಾತನಾಡಿ.
ನನ್ನ ತಂದೆ ತಾಯಿಗೆ ಹಗುರವಾಗಿ ಮಾತಾಡಿದ್ರೆ ಪರಿಸ್ಥಿತಿ ವಿಕೋಪಕ್ಕೆ ಹೋದಿತ್ತು. ಅಣ್ಣ ಬಾಯಿ ಸತ್ತವನೆಂದು ಬಲ್ಲಂಗೆ ವರ್ತಿಸಿದ್ರೆ ನೋಡಿ ನಿಮ್ಮ ಪರಿಸ್ಥಿತಿ ಹೇಗಾಗತ್ತೆ.
ಏಯ್ ಸಾಕು, ಬಾಯಿ ಮುಚ್ಚ. ತಂದೆಗೆ ಕಳು ಮಾಡುವಂತೆ ಪ್ರೇರೇಪಿಸಿ ಅದನ್ನೀಗ ತಾಯಿ ಮಗ ಮುಚ್ಚಿ ಹಾಕಿಕೊಳ್ಳಲು ಪ್ರಯತ್ನ ಪಡ್ತಾ ಇದ್ರ. ಅದನ್ನ ತಿಳಿಯದಷ್ಟು ತಿಳಿಗೇಡಿ ಹೆಣ್ಣು ನಾನಲ್ಲ. ಎಡೆ ಚಿಕ್ಕಪ್ಪ, ಇಂಥ ಹಗಲುಗಳ್ಳರ ಮನೆಯಲ್ಲಿ ಇರೋದಕ್ಕಿಂತ ಇವರ ಸಾವಾಸದಿಂದ ದೂರ ಹೋಗೋದೇ.
ಅಮ್ಮ, ಈ ಮನೆಯ ಯಜಮಾನತಿ ನೀನ್ಯಾಕಮ್ಮ ಮನೆ ಬಿಟ್ಟು ಹೋಗ್ತೀಯಾ? ನಿನ್ನ ವಿಚಾರಕ್ಕೆ ಮುಳ್ಳಾಗಿರೋ ನಾವೇ ಈ ಮನೆ ಬಿಟ್ಟು ಹೋಗ್ತೀವಿ. ನೀನು, ನಿನ್ನ ಗಂಡ, ನಿನ್ನ ಚಿಕ್ಕಪ್ಪ ಮೂವರು ಸುಖವಾಗಿರ್ರಿ ಮನೆಯಲ್ಲಿ. ಗೌರ, ಮಾಂತೇಶ, ದ್ರಾಕ್ಷಾಯಣಿ, ನಡೀರಿ ಹೋಗೋಣ.
ಇಲ್ಲಪ್ಪ, ಸರಸ್ವತಿ, ನಿನ್ನ ನಡತೆ ಹದ್ದು ಮೀರ ಹತ್ತಿತ್ತಲ್ಲ.
ನಡತೆ ಪರೀಕ್ಷೆ ಆಗೋದಾದ್ರೆ ಇಲ್ಲೇ ಈ ಕ್ಷಣನೇ ಈ ಸದ್ಯದಲ್ಲಿ ಆಗಿ ಹೋಗ್ಲಿ.
ಆಗ್ಲಿ, ನಿನ್ನ ಮಾತಿನಂತೆ ತಂದೆಯವರ ಪರೀಕ್ಷೆ ಮಾಡ್ತೇನೆ. ಅಪ್ಪ ತೋರಿಸ್ಬಿಡಿ ಜೇಬುಗಳು.
ಅಲ್ಲಪ್ಪ,
ಎಲ್ಲತ್ತಪ್ಪ ಈ ನೋಟಿನ ಕಟ್ಟು?
ಇದು ನಮ್ಮ ಚಿಕ್ಕಪ್ಪನವ್ರದ್ದು. ಕಳು ಮಾಡಿರೋದ್ರಿಂದ ಈಗ ನಿಮ್ಮ ತಂದೆಯವರ ಜೇಬಿನಲ್ಲಿ ಸಿಕ್ಕಿದೆ.
ಇಲ್ಲ, ಈ ಮೋಸಗಾರ್ತಿಯ ನನ್ನ ಜೇಬಿನಲ್ಲಿ ಇಟ್ಟಿರ್ಬೇಕು ಆ ಹಣನ.
ಸಾಕ್ ಸುಮ್ನೆ ರೀ. ಕಳು ಮಾಡಿರೋ ಅಪವಾದ ತಲೆ ಮೇಲೆ ಇಟ್ಟುಕೊಂಡು ಮತ್ತೆ ಮೇಲೆ ಮಾನವಂತರಂತೆ ಮಾತನಾಡೋದಕ್ಕೆ ನಾಚಿಕೆ ಆಗ್ಬೇಕು ನಿಮಗೆ. ನೋಡ್ರಿ, ನಿಮ್ಮ ಮರ್ಯಾದೆ ಕಳಿಬೇಕು ಅಂತ ನಾನು ಈ ರೀತಿ ಮಾಡ್ಲಿಲ್ಲ. ಏನೋ ಈ ಮನೆತನದ ಮರ್ಯಾದೆ ಗೌರವ ಉಳಿಸ್ಬೇಕು ಅಂತ ನಾನು ಈ ರೀತಿ ಮಾತನಾಡಿದೆ. ಕಳು ಮಾಡದ ತಂದೆಯನ್ನ ಶಿಕ್ಷಿಸೋದಾಗ್ಲಿ ರಕ್ಷಿಸೋದಾಗ್ಲಿ ನಿಮ್ಮಲ್ಲೇ ಕೂಡಿದೆ.
ಅರ್ಥವಾಯಿತು ಸರಸ್ವತಿ. ಕಳುವು ಮಾಡಿದನು ಹೆತ್ತ ತಂದೆ ಆದರೇನು, ಜನ್ಮ ಕೊಟ್ಟ ತಾಯಿ ಆದರೇನು, ತಕ್ಕ ಶಿಕ್ಷೆ ಕೊಡಲೇಬೇಕು. ನೀನು ತಂದೆ
ಅಯ್ಯಯ್ಯೋ, ಛೇ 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 ಛೇ. ತಂದೆ ಮೇಲೆ ಕೈ ಮಾಡಿಸಿದಳು ಎನ್ನುವ ಅಪವಾದ ನನ್ ಮೇಲೆ ಬಂದ್ಬಿಡತ್ರಿ. ಬೇಕಾದ್ರೆ ನನ್ನನ್ನೇ.
ಗುರು ಬಸವೇಶ, ನಿನ್ನ ಮೇಲೆ ಕೈ ಮಾಡಿದ ನನ್ನ ಕೈಗಳು ಕತ್ತರಿಸಲಿಕ್ಕಿಲ್ಲವೇ ಚಿನ್ನ?
ಅಯ್ಯೋ ಅಯ್ಯೋ ನನ್ನ ರನ್ನ, ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ವಿಶ್ವಾಸಕ್ಕೆ ನನ್ನ ಮೈ ಚರ್ಮವನ್ನೇ ಸುಲಿಸಿ ಚಪ್ಪಲಿ ಮಾಡಿಸಿಕೊಟ್ಟರೂ ಸಾಟಿಯಾಗದು.
ನೋಡಿದ್ಯಾ, ಇಂಥ ಸೌಜನ್ಯ ಮೂರ್ತಿಯಾದ ನನ್ನ ಹೆಂಡತಿಯ ಮನೆ ನೋಯಿಸಿದ ನೀನು ತಂದೆಯಲ್ಲ, ನರಕದಲ್ಲಿ ಅಲಿಯುವ ಹಂದಿ. ಮಹೇಶ್ ಅಂತ ಹೇಳಿಕೊಳ್ಳಲು ಬಂದಿದ್ದಾಳೆ. ಗಂಡನ ಭಂಡತವನ್ನು ಮುಚ್ಚಿಕೊಳ್ಳುವ ನೀನು ತಾಯಿಯಲ್ಲ, ಸ್ವಾರ್ಥದ ನಾಯಿ.
ಏನ್ ಮಾತಾಡ್ತಾ ಇದೀಯ?
ಅಣ್ಣಂತೆ ಅಣ್ಣ, ಅಣ್ಣನಲ್ಲಿ ಅನ್ನ ತಿನ್ನುತ್ತ ಬಿದ್ದಿರುವ ನೀನು ತಮ್ಮನಲ್ಲ, ನನ್ನ ಭಾಗದ ಕರ್ಮ ನೀನು. ಏ, ನೀನು ತಂದೆ
ಏನ್ ಮಾಡವ?
ಜೀವಂತ ಸುಟ್ಟು ಬಿಡ್ತೀನಿ ಮಗನ್ನ.
ಸುಟ್ರೆ ಏನಾಗ್ತದ? ಎಲ್ಲಾರು ಹೋಗಿ ಜೈಲ್ನಾಗ ಕುಂಡಿರ್ತೀವಿ.
ಹೋಗ್ರಿ, ನಮ್ಮ ತಲೆ ಸುದ್ದ ಉಳಿದಿಲ್ಲ.
ಏ ನೀನು ದಾಬಾಕ್ ಹೋಯ್ತಿ ನಡಿ, ಆರಾಮ ಆಗ್ತದ.
ಏನು ಕಡಿಮೆ ಆಗಿತ್ರಿ?
ಇರ್ಲಿ ಇರ್ಲಿ ಇರ್ಲಿ, ಹೊಟ್ಟೆಗೆ ಹಾಕು, ಹೊಟ್ಟೆಗೆ ಹಾಕು, ನಡಿ.
ಚಿಕ್ಕಪ್ಪ, ಈ 2000 ರೂಪಾಯಿ ಕೊಡ್ತೀನಂದಿ.
ನೀನ್ ಅವನ ನಿನ್ನಿಂದನೇ ಇಟ್ಟು ಹೊಯ್ಕೊಬಡ್ಕಾಗದು. ನಡಿ ನೀನ್ ನಾವು. ಅವೇ ದ್ರಾಕ್ಷಾಣಿ, ಏನೋ ಅಪ್ಪವ್ರಿಗೆ ತ್ರಾಸಾಗ್ಯದ, ಸ್ವಲ್ಪ ಚಾಪ ಮಾಡಿಕೊಡು ಬೆಚ್ಚಗೆ. ಗೌರಮ್ಮನವ್ರ, ನಾವು ಮಂದಿ ಮುಂದೆ ಹೇಳಲ್ರಿ. ಮನ್ಯಾನ ರೊಕ್ಕ ಮನ್ಯಾಗಿದ್ದು ಮನ್ಯಾಗ ಸಿಕ್ಕು. ಮನುಷ್ಯ ತಪ್ಪು ಮಾಡ್ಲಾರ್ದೇನು ಮರ ತಪ್ಪು ಮಾಡ್ತದೇನ್ರಿ? ಕಲ್ಯಾಣ್ ಶೆಟ್ರ, ನಾವೇನು ಯಾರ ಮುಂದೆ ಹೇಳಲ್ಲ, ಮನ್ಸಿಗೆ ಹಚ್ಕೋಬೇಡ್ರಿ. ಮಾಂತು.
ಸಾಕು ಹೋಗ್ರಿ, ಆ ಮನೆಗೆ ಬಂದು ಬೆಂಕಿ ಹಚ್ಚಿದ್ದು ಸಾಕು. ನೀವೇ ಈ ಹಣ ತೆಗೆದುಕೊಂಡ್ರೇನಪ್ಪ?
ಹೊಟ್ಟೆಯಲ್ಲಿ ಹುಟ್ಟಿದ ಮಗನೇ ಜನ್ಮ ಕೊಟ್ಟ ತಂದೆಗೆ ಅಪ್ಪ ನೀನು ಕಳುವು ಮಾಡಿದೀಯಾ ಅಂತ ಕೇಳಿದ್ರೆ, ನಾನಿಲ್ಲ ಅಂತ ಹೇಳಿದ್ರೆ ಈ ಪ್ರಪಂಚ ಅದನ್ನ ನಂಬೋದೇನು? ನಂಬೋದೇನು? ಇಲ್ಲ, ನನ್ನ ಕಳ್ಳ, ಬೀಗರ ದುಡ್ಡನ್ನು ಕದ್ದನ ಕಳ್ಳ.
ಸ್ವಾಮಿ, ಏನದು ನಿಮ್ಮ ಹುಚ್ಚಾಟ? ನೋಡಿದವರು ಏನಂತಾರ?
ಇನ್ನೇನಂತಾರೆ ಗೌರ, ಇನ್ನೇನಂತಾರೆ? ಒಂದು ಕಾಲದಲ್ಲಿ ಸಾಕಷ್ಟು ಶ್ರೀಮಂತನಾಗಿ ಮೆರೆದುರಿದು ಬಡತನದ ಪರಿಸ್ಥಿತಿ ಬಂದಾಗ ಬೀಗರ ಜೇಬಿನಲ್ಲಿದ್ದ ಹಣವನ್ನ ಕದ್ದು ಮಕ್ಕಳ ಶಾಲೆ ಫೀ ಹಣ ತುಂಬಲು ಬಯಸಿದ ಕಳ್ಳ ಅಂತ ಆಡ್ಕೊಳ್ತಾರೆ. ಶ್ರೀಮಂತನಾಗಿ ಮೆರೆದುರಿಯುವ ಸಮಯದಲ್ಲಿ ಹೆಂಡತಿ ಮಕ್ಕಳನ್ನ ಒಳ್ಳೆ ರೀತಿಯಿಂದ ನೋಡ್ಕೊಳ್ಳದೆ ಹೆಂಡರು ಮಕ್ಕಳು ಕೈಯಲ್ಲಿ ಮಣ್ಣಿನ ಮಡಿಕೆಯನ್ನು ಕೊಟ್ಟ ಮಹಾಮೂರ್ಖ ಅಂತಾರೆ. ಗೌರ, ನನ್ನ ಕಳ್ಳನೇ, ನನ್ನ ಕಳ್ಳ.
ಸ್ವಾಮಿ, ನಿರಪರಾಧಿಗಳನ್ನು ಅಪರಾಧದ ವಜ್ರ ಮುಷ್ಟಿಯಲ್ಲಿ ಹಿಡಿಯುವ ಶಕ್ತಿ ಲೋಕಕ್ಕಿಲ್ಲವೇ ಸ್ವಾಮಿ? ಈ ಲೋಕಕ್ಕಿಲ್ಲವೇ?
ಗೌರ, ಈ ಮಾತಿನ ಮರ್ಮವನ್ನ ಹೊರ ಜಗತ್ತನ್ನೇ ಅರಿಯದ ನೀನೇನು ಬಲ್ಲೆ, ನೀನೇನು ಬಲ್ಲೆ? ಈ ಮಾತಿನ ಮೂಲವನ್ನ ದೈವದ್ರೋಹಿಯಾದವನೊಬ್ಬನೇ ಬಲ್ಲ. ಚಿತ್ರಪಟದಲ್ಲಿದ್ದ ಹಂಸ ಪಕ್ಷಿ ಮುತ್ತಿನ ಮಾಲೆಯನ್ನು ನುಂಗಿದಾಗ ವಿಧಿಯ ವಿಪರ್ಯಾಸಕ್ಕೊಳಗಾಗಿ ಬಳಿದಗೆದ ವಿಕ್ರಮ ರಾಜನೊಬ್ಬನೇ ಈ ಮಾತಿಗುತ್ತರಿಸಬಲ್ಲ. ನನ್ನ ಕಳ್ಳ, ನನ್ನ ಕಳ್ಳ. ಈ ಕಲ್ಯಾಣ ಶೆಟ್ಟಿ ಶ್ರೀಮಂತನಾಗಿ ಮೆರೆದಿರುವುದು ಬಡತನದ ಪರಿಸ್ಥಿತಿ ಬಂದಾಗ ಬೀಗರ ಜೇಬಿನಲ್ಲಿದ್ದ ಹಣನ ಕದ್ದ ಕಳ್ಳ.
ಕುಡಿಯಲಿರೋದೇನಮ್ಮ?
ಅಕ್ಕಿಯಪ್ಪ.
ನೋಡಮ್ಮ, ಈ ಅಕ್ಕಿಯನ್ನ ಯಾರ ಮನೆಯಿಂದ ತಂದ್ರಿವೋ ಅವರಿಗೆ ತಿರುಗಿ ಕೊಡುವ ಶಕ್ತಿ ನಮ್ಮಲ್ಲಿಲ್ಲ ಅಂದಾಗ ಅವರಿಗೆ ಕೊಟ್ಟು ಬಂದ್ಬಿಡಮ್ಮ.
ಅವರು
ಅವರನ್ನ ನಾನು ನೋಡ್ಕೋತೀನಿ, ನೀನು ಹೋಗಮ್ಮ.
ಕಲ್ಯಾಣ, ಕಲ್ಯಾಣ, ಇನ್ನು ನಿನಗೆ ಬದುಕಬೇಕು ಎಂಬ ಆಸೆ ಇದೆಯೇ?
ಖಂಡಿತ ಬದುಕಬೇಕು ಅನ್ನೋ ಆಸೆ ಇದ್ರೆ ಕ್ಷಣ ಮಾತ್ರ ಇರಲಿಲ್ಲ.
ಕಳವಿನಂತ ಹೀನ ಅಪವಾದ ಹೊತ್ತು ಈ ನಿರ್ದಯ ಪ್ರಪಂಚಕ್ಕೆ ನಿನ್ನ ಹಾಳು ಮುಖ ತೋರಿಸ್ಬೇಕು ಅಂತ ಮಾಡಿದ್ದೀಯ.
ಯಾಕೆ ತೋರಿಸ್ಲಿ? ಗೌರವದಿಂದ ಮೆರೆದುರಿದ ನಾನು ಒಳ್ಳೆಯವನು ಅಂತ ಅನಿಸ್ಕೊಂಡು ಈಗ ಕಳ್ಳತನ ಮಾಡಿದ ಪಾಪಿ ಅಂತ ನನ್ನ ಹೇಸಿ ಮುಖನ
ಬೇಕಿದ್ರೆ ಹೊರ ಜಗತ್ತಿನ ಕೂಗು ಕೇಳು, ಕಲ್ಯಾಣ್ ಶೆಟ್ಟಿ ಕಳ್ಳ.
ಸಾಕು.
ಕೇಳ್ದಿಯ ಕಲ್ಯಾಣ?
ಕೇಳಿದೆ ಕೇಳಿದೆ, ಕಲ್ಯಾಣ ಶೆಟ್ಟಿ ಕಳ್ಳ ಕಳ್ಳ ಅಂತ ಕೂಗೋ ಈ ಸಮಾಜದ ಕೂಗನ್ನ ಕೇಳಿದೆ.
ಹಾಗಾದರೆ ಆತ್ಮಹತ್ಯೆ ಮಾಡಿಕೋ.
ನಾನು ಆತ್ಮಹತ್ಯೆ ಮಾಡ್ಕೊಳ್ಬೇಕೆ?
ಹೌದು, ಇದರ ಹೊರತು ಬೇರೆ ಮಾರ್ಗವೇ ಇಲ್ಲ ನಿನಗೆ.
ಹೌದು, ಸಮಾಜದ ಜನತೆಯ ನಿಂದೆಯ ನುಡಿಗೆ ನೊಂದು ಬದುಕೋದಕ್ಕಿಂತ ಆತ್ಮಹತ್ಯೆಯ ಮೇಲು, ಆತ್ಮಹತ್ಯೆಯ ಮೇಲು.
ಆ 8 ದಿನದಿಂದ ಸಾಲಗಾರರ ಸಂಕಟ ತಾಳಲಾರದೆ ಜೇಬಿನಲ್ಲಿ ಮುಚ್ಚಿಟ್ಟುಕೊಂಡಿದ್ದೆಲ್ಲ ವಿಷ, ಆ ವಿಷ ಕೈಗೆತ್ತಿಕೋ. ಗಟ್ಟಿ ಮನಸ್ಸು ಮಾಡಿ ಗಂಟಲುವಿಗೆ ಸುರುವಿಕೋ, ಸುರುವಿಕೋ, ಸುರುವಿಕೋ. ಕಲ್ಯಾಣ, ನೀನೀಗ ಎಲ್ಲ ರೀತಿಯಿಂದಲೂ ನಿಶ್ಚಿಂತ,
ಹೌದು, ಈಗ ಈ ಕಲ್ಯಾಣ ಎಲ್ಲ ರೀತಿಯಿಂದಲೂ ನಿಶ್ಚಿಂತ,
ನಿರ್ಲಿಪ್ತ.
ಎಲ್ಲ ರೀತಿಯಿಂದಲೂ ನಿರ್ಲಿಪ್ತ. ಅಮ್ಮ, ಗೌರ, ಮಾಂತೇಶ, ಗೌರ,
ಏನಾಗ್ತಾ ಇದೆಯಪ್ಪ ನಿಮ್ಗೆ?
ಗೌರ, ಗೌರವದಿಂದ ಬಾಳಿ ಬದುಕಿದ ನಾನು ಕಳುವಿನಂತ ಹೀನ ಅಪವಾದ ಹೊತ್ತು ಈ ಸಮಾಜಕ್ಕೆ ಹೇಗೆ ಮುಖ ತೋರಿಸ್ಲಿ ಅಂತ ಸಮಾಜದ ಕೂಗಿಗೆ ಹೆದರಿ ವಿಷ ಕುಡಿದು ಬಿಟ್ಟೆ ಗೌರ, ವಿಷ ಕುಡಿದು ಬಿಟ್ಟೆ.
ಮಾಂತೇಶ, ಏಯ್, ನೀನ್ ಡಾಕ್ಟರ್ನ ಕರ್ಕೊಂಡು ಬರೋವರೆಗೂ ನಾನು ಬದುಕುಳಿಯೋದಿಲ್ಲ, ಬದುಕುಳಿಯೋದಿಲ್ಲ. ಪ್ರಾಣ ಹೋಗೋದಕ್ಕಿಂತ ಮುಂಚೆ ತಂದೆಯಾಗಿ ನಿನಗೊಂದು ಜವಾಬ್ದಾರಿ ಹೊರಿಸ್ತೀನೋ ಹೊರಿಸ್ತೀನೋ. ಮಾಂತೇಶ, ತಂದೆಯಾಗಿ ಮಕ್ಕಳ ಕಲ್ಯಾಣ ಬಯಸಬೇಕಾದದ್ದು, ಕಲ್ಯಾಣ ಮಾಡಿ ಮುಗಿಸಬೇಕಾದದ್ದು ತಂದೆಯಾದ ನನ್ನ ಕರ್ತವ್ಯ ಆಗಿತ್ತು. ಆದ್ರೆ ನಿಮ್ಮನ್ನ ನಡು ನೀರಿನಲ್ಲಿ ಕೈ ಬಿಟ್ಟು ಈ ತಾಯಿ ಭಾರನ, ಈ ತಂಗಿ ಭಾರನ ನಿನ್ನ ಮೇಲೆ ಹೋಗ್ತಾ ಇದ್ದೀನಿ. ಎಂದು ನಿನ್ನ ತಾಯಿ ಕಣ್ಣಲ್ಲಿ ನೀರು ಹಾರಿಸ್ಬೇಡ. ನಿನ್ ತಂಗಿಗೆ ಒಳ್ಳೆ ಮನೆತನ ನೋಡಿ ಮದುವೆ ಮಾಡಿ ಮುಗಿಸು. ನೀನು ಈ ಮನೆಯಲ್ಲಿ ಇರಬೇಡ. ನಾಳೆ ನಿನಗೆ ಎಂತೆಂತ ಅಪವಾದ ಕೊಟ್ಟು ನಿನ್ನ ಜೀವನನು ಹಾಳು ಮಾಡ್ತಾರೋ ಈ ನಿನಗೆ ಕಾಲೇಜ್ಗೆ ಹೋಗ್ಲಿಕ್ಕೆ ತೊಂದರೆ ಆದ್ರೆ ಭಾರತದ ಸೈನ್ಯ ಸೇರು, ಮಿಲಿಟರಿ ಸೇರಿ ಗಡಿ ಕಾಯ್ದು ನಮ್ಮನ್ನ ರಕ್ಷಣೆ ಮಾಡುವ ವೀರ ಯೋಧ.
ಇನ್ನು ಇವಳ ಹಣೆಯಲ್ಲಿ ಕುಂಕುಮವಿಲ್ಲ, ಇನ್ನು ಇವಳ ಕೊರಳಲ್ಲಿ ಮಾಂಗಲ್ಯವಿಲ್ಲ, ಇನ್ನು ಇವಳ ಕೈಗಳಲ್ಲಿ ಹಸಿರು ಬಳೆಗಳಿಲ್ಲ, ಇನ್ನು ಎಂದೆಂದು ಇವಳು ಮುತ್ತೈದೆಯಲ್ಲ, ಮುತ್ತೈದೆಯಲ್ಲ.